ಜಾಯ್ನ್ ಆಗಿದ್ದಾರೆ, ಕೆ ಪಿ ಸಿ ಸಿ ವಕ್ತಾರರು. ಇವರು ಕೂಡ ಇಸ್ರೇಲಲ್ಲಿ ಸಂತ್ರಸ್ತರಾಗಿ ಸ್ವಲ್ಪ ದಿನಗಳ ಕಾಲ ಕಾಲ ಕಳೆದಿದ್ರು, ಧೈರ್ಯವಾಗಿದ್ರು. ನಟರಾಜ್ ಗೌಡ್ರ ಬಗ್ಗೆ ಹೇಳಬೇಕು ಅಂದ್ರೆ ಧೈರ್ಯವಾಗಿದ್ರು. I D team ಇನ್ನೊಬ್ರು ಮಾಗಡಿ ಅವರು ಕೂಡ ಇದ್ರು, ಅವ್ರ ಜೊತೆ ಅವ್ರನ್ನ ಗಮನಿಸ್ತಾ ಇದ್ವಿ. ತುಂಬಾ ಧೈರ್ಯವಾಗಿ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಆರಾಮಾಗಿದ್ದೀವಿ, ಇಂಥ ಬಂಕರಲ್ಲಿದ್ದೀವಿ ಅಂತ ವಿಡಿಯೋ ಕಳಿಸೋದು. ಏನಾಗುತ್ತೆ ನಿಮಗೆ ತಂಡದಲ್ಲಿ ಇರ್ತಕ್ಕಂಥ ಜನ ಮೊದಲು ಅವರು ಅಧೀರರಾಗಬಾರ್ದು ಯಾವುದೇ ಕಾರಣ ಯಾವುದೇ ಕಾರಣಕ್ಕೂ. ಇಡೀ ಟೀಮೇ ಒಂದು ರೀತಿಯಲ್ಲಿ ಭಯಗ್ರಸ್ತ ಆಗ್ಬಿಡುತ್ತೆ ಅವಾಗ, ಅಯ್ಯೋ ಏನೋ ಎತ್ತೋ ಅಂತ ಹೇಳಿ. ಇಸ್ರೇಲ್ ಬಗ್ಗೆ ಇದ್ದಂಥ ನಂಬಿಕೆ ಜೊತೆಗೆ ಏನೂ ಆಗಲ್ಲ ಅನ್ನೋ ಒಂದು ಒಂದು ಗ್ಯಾರಂಟಿ ಇತ್ತಲ್ಲ, ಸೊ ಆ ಎಲ್ಲ ಕಾರಣದಿಂದ ಅವರು ಕೂಡ ಇದೀಗ ಸುರಕ್ಷಿತ ವಾಪಸ್ಸಾದರು. ನಿನ್ನೆ ಕರೆಸ್ಬೇಕಾಗಿತ್ತು, ಕರೆದ್ವಿ. ನಿನ್ನೆ ಸಾಯಂಕಾಲ ನಮಗೆ ಏನೋ ಮೀಟಿಂಗ್ ಇದೆ ಅಂತ ಹೇಳಿ ಎಲ್ಲರೂ ಮಾತಾಡ್ತಾ ಇದ್ರು. ನಟರಾಜ್ ಗೌಡ್ರೆ, ಐದು ದಿನಗಳ ದಾಳಿಗೆ ಮುಂಚೆ ನೀವು ಹೋದ್ರಿ, ಇಸ್ರೇಲಲ್ಲಿ ಏನು ನೋಡಿದ್ರಿ ನೀವು ಆ ಟೈಮಲ್ಲಿ? ನಿಮಗೆ ಫಿಯರ್ ಅಂತ ಅನ್ನಿಸ್ತಾ? ಅಂದರೆ ಅಲ್ಲೂ ಅಷ್ಟೊತ್ತಿಗಾಗಲೇ ದಾಳಿ ಆದಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ತೀರ್ಕೊಂಡ್ರು, ಇಸ್ರೇಲ್ ಭಾಗದಲ್ಲಿ ತೀರ್ಕೊಂಡ್ರು. ಇವರು ಆ ಕಡೆ ದಾಳಿ ಮಾಡಿದಾಗ ಅಲ್ಲೊಂದು ಇನ್ನೂರು ಇನ್ನೂರ ಇಪ್ಪತ್ತು ಜನ ಇರಾನಲ್ಲೂ ತೀರ್ಕೊಂಡ್ರು. ಆ ಮೂಮೆಂಟಲ್ಲಿ ಏನು ಅನ್ಸುತ್ತೆ ನಿಮಗೆ? ದೇಶ ಬಿಟ್ಬಿಡ್ಬೇಕು, ಅಯ್ಯೋ ತಪ್ಪು ಮಾಡ್ಬಿಟ್ವೇನೋ, ಬರಬಾರ್ದಾಗಿತ್ತೇನೋ ಇಲ್ಲಿಗೆ ನಾವು, ಎಂಥ ಟೈಮಲ್ಲಿ ಬಂದ್ಬಿಟ್ವಪ್ಪ ನಾವು.
ಹಾಂ, ಅದು ನಿಜ.
ಆಮೇಲೆ ಸಿ ನಟರಾಜ್ ಗೌಡ್ರು ಅನ್ನೋದು ಬೇರೆ, ಇಲ್ಲಿ ಇಲ್ಲಿ ಬರೀ ನಟರಾಜ್ ಗೌಡ್ರಲ್ಲ, ನಟರಾಜ್ ಗೌಡ್ರು ಫ್ಯಾಮಿಲಿ ಫ್ಯಾಮಿಲಿ ನೂರು ಕ್ವಶನ್ ಕೇಳ್ತಾ ಇರುತ್ತೆ, ಏನ್ಕೋಬೇಕಾಗಿತ್ತು ಇವಾಗ, ಹೆಂಗಿದ್ದೀರಾ ನೀವು?
ಹೌದು ಹೌದು ಹೌದು.
ಅವ್ರಿಗೇನಂದ್ರೆ ನಿಮ್ಗಲ್ಸಿ ಎಷ್ಟೇ ಸೇಫ್ ಅಂತ ನಿಮಗೆ ಫೀಲಿಂಗ್ ಇದ್ರು, ಇಲ್ಲಿ ನಾ ಮಾಧ್ಯಮಗಳಲ್ಲಿ ಬರ್ತಿರುತ್ತಪ್ಪ, ಅಲ್ಲಿ ಬಾಂಬ್ ಹಾಕಿದ್ರಂತೆ, ಆಸ್ಪತ್ರೆ ಹೊಡೆದು ಹಾಕ್ಬಿಟ್ರಂತೆ, ಇದು ಯಾವ ಟೆಲ್ ಅವೀವೋ, ಇನ್ನೊಂದು ಯಾವುದೋ, ಬಿರ್ಷೇಬಾ ಯಾವುದೋ, ಇವರೆಲ್ಲಿದ್ದಾರೋ, ಏನು ಕತೆನೋ, ಎಷ್ಟು ದೂರನೋ, ಇವತ್ತು ರಾತ್ರಿ ಇವ್ರಿರೋ ಕಡೆನೇ ಬೀಳಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ, ನೂರು ಪ್ರಶ್ನೆ ಇರ್ತವೆ. ಹೆಂಗೆ ಫೇಸ್ ಮಾಡಿದ ಹೆಂಗೆ ನೀವು ಅದನ್ನ?
ಇಲ್ಲ, ಅದು ನಿಜ. ನೋಡಿ, ನಾವು ಹೋಗಕ್ ಮುಂಚೆನೂ ಕೂಡ ಕಳೆದ ಆರು ತಿಂಗಳು ಒಂದು ವರ್ಷದಲ್ಲಿ ನಾವೇ ಇಲ್ಲಿ ಕುತ್ಕೊಂಡು ಪ್ಯಾಲೆಸ್ತೀನ್ ಇಸ್ರೇಲ್ ಬಗ್ಗೆ ನಾವು ಡಿಬೇಟ್ ಮಾಡಿದ್ವಿ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಸೊ ನೀವು ಹೋಗ್ತಾ, ನನ್ನ ವೈಫ್ ಹೇಳಿದ್ರು, ನೀವು ಹೋಗ್ತಾ ಇರೋ ಜಾಗ ಯುದ್ಧದಿಂದ ಕಾರ್ಮೋಡದಿಂದ ಕುಂತಿದೆ, ಅಂತ ಜಾಗದಲ್ಲಿ ಈ ಸಮಯದಲ್ಲಿ ಯಾಕೆ ಹೋಗ್ತಾ ಇದ್ದೀರಾ?
ಹ್ಮ್ ಹ್ಮ್ ಬಟ್ ಇರಾನ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನೀವು.
ನಾವು ಇದು ಇದು ಪ್ಯಾಲೆಸ್ತೀನ್ ಇಷ್ಟು ಮಾತ್ರ ಇದೆ ಅಂತ ಹೇಳಿ ಆ ರೀತಿ ಲೆಕ್ಕ ಹಾಕಿದ್ವಿ.
ನೀವೇನಿದ್ರು ಗಾಜಾ ಪಟ್ಟಿ, ಪ್ಯಾಲೆಸ್ತೀನು ಇಷ್ಟಲ್ಲಿ ಇದ್ರಿ. ಹ್ಮ್ ಹ್ಮ್
ನಾವು ಹೋದಾಗ ಚೆನ್ನಾಗೇ ಇತ್ತು, ನಮ್ದು ರಿಸೆಪ್ಷನ್ ಚೆನ್ನಾಗಿತ್ತು, ನಮಗೆ ಅಕಾಮಿಡೇಷನ್ ಚೆನ್ನಾಗಿತ್ತು.
ಓಕೆ. ಹ್ಮ್
ನಾವು ಹೋದಂತಹ ಟೆಕ್ನಾಲಜಿ ನಾವೇನು ಎಕ್ಸ್ಪ್ಲೋರ್ ಮಾಡಿದ್ವಿ ಅದು ಅದ್ಭುತವಾಗಿತ್ತು.
ಹ್ಮ್
ಟೆಕ್ನಾಲಜಿ ಸೆಂಟ್ರಿಗೆ ಹೋದ್ವಿ, ಇನೋವೇಷನ್ ಸೆಂಟ್ರಿಗೆ ಹೋದ್ವಿ, ಸ್ಟಾರ್ಟ್ಅಪ್ ಸೆಂಟ್ರಿಗೆ ಹೋದ್ವಿ, ಆಮೇಲೆ ವಾಟರ್ ಮ್ಯಾನೇಜ್ಮೆಂಟ್ ಸೆಂಟ್ರಿಗೆ ಅಲ್ಲಿ ಹೆಂಗೆ ಇದು ಮಾಡ್ತಾರೆ ಅನ್ನೋದು, ಡಿಸಾಲಿನೇಷನ್ ಹೆಂಗೆ ಮಾಡ್ತಾರೆ ಅಲ್ಲೆಲ್ಲ ಚೆನ್ನಾಗಿ ಎಲ್ಲ it it was very nice, fantastic.
ಹ್ಮ್
Four days ಎಲ್ಲರೂ ಬಹಳ ಜೋಶಲ್ಲಿ. ಯಾಕಂದ್ರೆ ನಮ್ಮ ನಮ್ಮ ಜೊತೆ ಹದಿನೆಂಟು ಜನ ಬಂದವರು, ಹದಿನೈದು ಜನ ಹದಿನೈದು ಜನನೂ ಒಂದೊಂದು ಪರಿಣಿತರು, ಪೊಲಿಟಿಕಲ್ಲಿ ಆಕ್ಟಿವ್ ಆಗಿರ್ತಕ್ಕಂಥದ್ದು, ಸೋಷಿಯಲಿ ಆಕ್ಟಿವ್ ಆಗಿರೋದು, ಎನ್ ಜಿ ಒ ಅಂತವ್ರು, ಇವರೆಲ್ಲ ಒಂದೊಂದು ಸಾಧನೆ ಮಾಡಿದಂಥವ್ರೇ ಬಂದಿದ್ರು.
ಓಕೆ. ಎಲ್ಲ ಪಾರ್ಟಿಯವರು ಇದ್ರ ನೀವು?
ಅಲ್ಲಿ ಬಿಜೆಪಿ ಅವರು ಇದ್ರು, ಜೆ ಡಿ ಎಸ್ ಅವರು ಇದ್ರು, ಆಮ್ ಆದ್ಮಿ ಪಾರ್ಟಿ ಒಬ್ಬರು ಬಂದಿದ್ರು.
ಹ್ಮ್ ಸರ್ವಪಕ್ಷ ನಿಯೋಗ ತರ ಹೋಗ್ಬಿಟ್ಟಿದ್ರಿ ಅಲ್ಲಿಗೆ.
ಈ ತರ ಆಗೋಯ್ತು.
ಓಕೆ
ಬಟ್ ಒಂದು ಕಲಿಕೆಗೆ ಒಂದು ಅವಕಾಶ ಅಂತ ಹೇಳಿ ಹೋಗಿದ್ವಿ. ನಾಲ್ಕು ದಿನ ಚೆನ್ನಾಗಿ ಕಲಿಕೆನೇ ಆಯ್ತು.
ಓಕೆ.
ಹನ್ನೆರಡನೇ ತಾರೀಕು ನಾವು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ವಿ, ರೆಸ್ಟು, ಅವತ್ತೆಲ್ಲ ಸೈಟ್ ಸೀಯಿಂಗು ಎಲ್ಲ ಮಾಡಿಕೊಂಡು ಹದಿಮೂರನೇ ತಾರೀಕು ಬೆಳಗ್ಗೆ ನಾವು ಫ್ಲೈಟ್ ಹತ್ಬೇಕು.
ಹ್ಮ್ ಹ್ಮ್ ಓಕೆ.
ಹನ್ನೆರಡನೇ ತಾರೀಕು ಮಧ್ಯರಾತ್ರಿ ಎರಡು ಗಂಟೆಗೆ ಎಲ್ಲರಿಗೂ ಸೈರನ್ ಆಗಿ ಎರಡು ಗಂಟೆಗೆ ಎಲ್ಲರನ್ನು ಕರೆದು ಕೆಳಗಡೆ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ನಾವು ನಾಲ್ಕು ಗಂಟೆಗೂ ನಮ್ಗೆ ಇದ್ರ ಎಚ್ಚರ ಆಗಿಲ್ಲ.
ಓಕೆ.
ನಾಲ್ಕು ಗಂಟೆಗೆ ಬಂದು ಎಲ್ಲ ಡೋರ್ ತೆಗೆದು ಕರೆದ್ರು.
ಹ್ಮ್ ಈ ಸೈರನ್ ಅನುಭವಗಳು ನಿಮ್ಗೆ ಇಲ್ವಲ್ಲ, ಇಂಡಿಯಾದೆಲ್ಲ ಸೈರನ್ ಅನುಭವ ಇಲ್ವಲ್ಲ, ಫ್ಯಾಕ್ಟ್ರಿ ಫ್ಯಾಕ್ಟ್ರಿ
ಇಲ್ವಲ್ಲ ನಮಗೆ ಇಲ್ವಲ್ಲ, ಯಾವ್ದೋ ಯಾವ್ದೋ ಪಕ್ಕದಲ್ಲಿ ಮೊಬೈಲ್ ಆಗ್ತದೋ ಟಿವಿ ಬರ್ತದೋ ನಮ್ಗೆ ಆ ರೀತಿ ನಾಲ್ಕು ಗಂಟೆ ಕರೆದು ಬ್ರೀಫಿಂಗ್ ಮಾಡಿದ್ರು.
ಓಕೆ. ಹ್ಮ್
ತುರ್ತು ಪರಿಸ್ಥಿತಿ ಘೋಷಣೆ ಆಗಿದೆ, ವಿಮಾನ ಹಾರಾಟ ರದ್ದಾಗಿದೆ, ಸೊ ಇವತ್ತು ಹೋಗ್ತಾ ಇಲ್ಲ.
ಹ್ಮ್ ಓಕೆ ಓಕೆ
ಇವತ್ತು ಹೋಗ್ತಾ ಇಲ್ಲ ಅಂದರೆ ತುರ್ತು ಪರಿಸ್ಥಿತಿ ಮೇಲೆ ಇವತ್ತು ಹೋಗ್ತಾ ಇಲ್ಲ ಅಂದರೆ ತುರ್ತು ಪರಿಸ್ಥಿತಿ ವಾಪಸ್ ತಗೊಳ್ಳೋರ್ಗು ಮುಂದೆನೂ ಹೋಗೋಕ್ಕಾಗಲ್ಲ.
ಕರೆಕ್ಟು.
ಇದು ಇದು ವಾಸ್ತವ.
ಹ್ಮ್
ಸೊ ನಾವು ಆಮೇಲೆಲ್ಲ ದೂರದರ್ಶನ ಟಿ ವಿಗಳೆಲ್ಲ ಚೆಕ್ ಮಾಡಿ ನೋಡಿದಾಗ ಇದು ತೀವ್ರಗೊಳ್ಳುತ್ತದೆ.
ಹ್ಮ್ ಓಕೆ.
ನಾವು ಬಂದಿದ್ದು ಅದರಿಂದ ಅರ್ಥ ಆಗಿದ್ದು ತೀವ್ರಗೊಳ್ಳುತ್ತದೆ, ದೀರ್ಘಕಾಲದವರೆಗೆ ಇರುತ್ತದೆ.
ಹ್ಮ್ ಹ್ಮ್ ಓಕೆ.
ಇದು ನಮಗೆ ಗಮನಕ್ಕೆ ಬಂದಿದ್ದು.
ಹ್ಮ್ ಹ್ಮ್
ಸೊ ಎಂಟು ಗಂಟೆಗೆ ಇಮ್ಮಿಡಿಯೇಟ್ ಆಗಿ ಮನೆಗೂ ಒಂದು ಮೆಸೇಜ್ ಹಾಕಿ, ಇದು ಸ್ವಲ್ಪ ವಾತಾವರಣ ಸರಿ ಇಲ್ಲ, ಬಟ್ ನಾವೆಲ್ಲ ಸೇಫ್ ಆಗಿದ್ದೀವಿ, ಐಷಾರಾಮಿ ಹೋಟ್ಲಲ್ಲಿ ಇದ್ದೀವಿ, ನಮ್ಗೇನು ತೊಂದರೆ ಇಲ್ಲ, ಜೀವಕ್ಕೆ ತೊಂದರೆ ಇಲ್ಲ ಅಂತ ಮನೆಗೆ ಮಾಹಿತಿ ಕೊಟ್ಟು, ತದನಂತರ ನಾನು ಇಮ್ಮಿಡಿಯೇಟ್ ಆಗಿ
ಹ್ಮ್ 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 ಅವು ಈ ಕಡೆಯಿಂದ ಬರಲ್ಲ, ಅಷ್ಟು ಹೇಳಿದ್ರು ಕೇಳಿಲ್ಲ ನೀವು ನಮ್ಮ ಮಾತನ್ನ ಅಂತ ಬಂದಿರುತ್ತಲ್ಲ ಸಾಮಾನ್ಯವಾಗಿ ನಿಮಗೆ.
ಅಲ್ಲಿ ಅಲ್ಲಿ ರಿಯಾಕ್ಷನ್ ಬೇರೆ ಥರ ಇತ್ತು, ನಿಮ್ಗೆ ಇಮ್ಯಾಜಿನೇಷನ್ ಇರಲ್ಲ. ಈ ಮಹಿಳೆಯರು ಈ ಗೊತ್ತಲ್ಲ, ಫಸ್ಟ್ ಕಣ್ಣೀರು ಹಾಕ್ಬಿಟ್ಟು ಸೌಂಡ್ ಮಾಡೇ ಕಣ್ಣೀರು ಹಾಕೋದು, ಆ ರೀತಿ.
ಓಕೆ.
ಅವರು ನನ್ನ ಮಗಳು ಇಬ್ರು ಫೋನ್ ತಗೊಂಡು ಗೊಳೋ ಅಂತ ಹತ್ತಿದ್ದೆ, ನಾನು ತಲೆ ಕೆಡಿಸ್ಕೊಂಬೇಡಿ ಏನಾಗಲ್ಲ ಅಂತ ಹೇಳಿ ಸಮಾಧಾನ ಮಾಡಿ, ನಂತರ ಇಮ್ಮಿಡಿಯೇಟ್ ನಾನು ಸಿ ಎಮ್ ಆಫೀಸ್ಗೆ ಫೋನ್ ಮಾಡಿ, ಡಿ ಸಿ ಎಮ್ ಆಫೀಸ್ಗೆ ಫೋನ್ ಮಾಡಿ, ಗೃಹ ಸಚಿವರಿಗೆ ಗಮನಕ್ಕೆ ತಂದು ಈ ಥರ ಸ್ಥಿತಿ ಇದೆ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ನಾನು ಯಾಕೆ ಅದು S O S panic situation ಬಂದಿದ್ದಕ್ಕೆ ನಾನು ಅವ್ರೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ದು.
ಓಕೆ.
ನನಗೆ ಬಂದಿದೆ ಅಂದರೆ ದೀರ್ಘಕಾಲದವರೆಗೆ ಇರ್ತದೆ ಅಂತ ಗಮನಕ್ಕೆ ಬಂತಲ್ಲ, ಹದಿನೈದು ಇಪ್ಪತ್ತು ದಿನ ಯುದ್ಧ ನಿಲ್ಲಲ್ಲ, ನಾವು ಹದಿನೈದು ದಿನ ಇಪ್ಪತ್ತು ದಿನ ಇಲ್ಲಿ ತಗ್ಲಾಕೊಂತೀವ ಅನ್ನೋ ಯೋಚನೆ ಬಂತು.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಸೊ ಆ ಭಯದಲ್ಲಿ ಆಮೇಲೆ ಓಲ್ಡ್ ಡೇ ಅಲ್ಲಿಂದ ನಮಗೇನು ಬೇರೆ ಏನು ಅಟ್ಯಾಕ್ ಆಗಲಿಲ್ಲ. ಓಲ್ಡ್ ಡೇ ಪ್ರಶಾಂತವಾಗಿ ನಿಶಬ್ದವಾಗಿತ್ತು, ಜನ ಮೂವ್ಮೆಂಟ್ ಇಲ್ಲ, ವೆಹಿಕಲ್ ಇಲ್ಲ, ಎಲ್ಲರೂ ಕೂತ್ಕೊಂಡು ಹೋಟೆಲ್ ಕೂತಿದ್ದೀವಿ ನಾವು, ಅಷ್ಟು ಬಿಟ್ಟರೆ ಏನಿಲ್ಲ.
ಹ್ಮ್ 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 ಹ್ಮ್
ಆದರೆ ರಾ ಅವತ್ತು ರಾತ್ರಿಗೆ ಫಸ್ಟ್ ಶುರುವಾಯಿತು.
ಓಕೆ.
ಫಸ್ಟ್ ಸೈರನ್ ಈವ್ನಿಂಗ್ ಒಂಬತ್ತು ಗಂಟೆಗೆ ಬಂತು.
ಹ್ಮ್
ಇಸ್ರೇಲ್ ಮೇಲೆ ಅವತ್ತು ಅಟ್ಯಾಕ್ ಆಯಿತು.
ಓಕೆ.
ಮಧ್ಯರಾತ್ರಿ
ಎಷ್ಟು ಡಿಸ್ಟೆನ್ಸ್ ಎಷ್ಟಿತ್ತು ನಿಮ್ಗೆ ಅಟ್ಯಾಕ್ ಆದಂಥ ಸ್ಥಳಗಳಿಗೂ? ನೀವಿದ್ದ ಐದೇ ಕಿಲೋಮೀಟ್ರು.
ಐದು ಕಿಲೋಮೀಟ್ರು. ನಾವು ಫಸ್ಟ್ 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 ಡೇನಲ್ಲಿ ಅಟ್ಯಾಕ್ ಆಗಿದ್ದ ಜಾಗಕ್ಕೆ ಐದು ಕಿಲೋಮೀಟರ್ ದೂರದಲ್ಲಿತ್ತು.
ಓಕೆ.
ಮೂರನೇ ದಿನದ ಅಟ್ಯಾಕ್ ಆಗಿದ್ದ ಜಾಗದ ಆರುನೂರು ಮೀಟರ್ ದೂರದಲ್ಲಿತ್ತು
ಒಂದು ಎರಡು ಒಂದು ಸಾವಿರದ ಐನೂರು ಕಿಲೋಮೀಟ್ರು ದೂರದ ಕ್ಷಿಪಣಿ, ಸಾವಿರದ ಏಳ್ನೂರು ಕಿಲೋಮೀಟ್ರ್ ದೂರದ ಕ್ಷಿಪಣಿ, ಸಾವಿರದ ಏಳ್ನೂರ ಐದು ಕಿಲೋಮೀಟ್ರ್ ಹಾಕಿದ್ರೆ ಕತೆ ಕತೆ ಮುಗಿದ.
ಅಲ್ವಾ? ಅದು ಬೇರೆ ಭಯ.
ಭಯ ಅಲ್ವೇನ್ರಿ? ಅದೇ ತಾನೇ ಐದು ಡಿಫ್ರೆನ್ಸ್, ಐದೇ ಕಿಲೋಮೀಟರ್ ತಾನೇ.
ಸಿ ಡಿಫ್ರೆಂಟ್ ಐದು ಕಿಲೋಮೀಟರ್, ಆಮೇಲೆ ಆರ್ನೂರು ಮೀಟರ್ಗೆ ಬಂತಲ್ಲ, ಒಂದು ಕಿಲೋಮೀಟರ್ಗೆ ಬಂತಲ್ಲ, ಅಟ್ಯಾಕ್ ಆಯಿತು.
ಓಕೆ. ಒಂದು ಕಿಲೋಮೀಟರ್ ಅಟ್ಯಾಕ್ ಆಯಿತು. ಓಕೆ.
ಸಿ ಅಲ್ಲಿ ನಾವು ಬಂಕರ್ಲಿದ್ವಿ, ಅವಾಗ ಸೈರನ್ ಬಂತು, ನಾವು ಬಂಕರ್ಲಿದ್ವಿ.
ನೀವು ಯಾವ ಬಂಕರಲ್ಲಿ ಇದ್ರಿ? ಓಕೆ. ಹ್ಞೂ
ಸಿ ಅಲ್ಲೇನಂದ್ರೆ ಜನಗಳು ಸಾವಿಗಿಂತ ಆಸ್ತಿ ಪಾಸ್ತಿ ನಷ್ಟ ಆಗುತ್ತೆ ಅಷ್ಟೇ, ಬಿಲ್ಡಿಂಗ್ಗಳು ಉದುರ್ತವೆ.
ಓಕೆ ಓಕೆ
ಬಟ್ ಎಲ್ಲ ಹೋಟೆಲ್ಲು, ಎಲ್ಲ ಮಾಲು, ಎಲ್ಲ ಮೆಡಿಕಲ್ ಸ್ಟೋರು, ಪ್ರತಿ ಬಿಲ್ಡಿಂಗಲ್ಲೂ ಒಂದೊಂದು ಸೇಫ್ ಝೋನ್ ಇಟ್ಕೊಂಡಿದ್ದಾರೆ, ಶೆಲ್ಟರ್ ಇಟ್ಕೊಂಡಿದ್ದಾರೆ.
ಓಕೆ. ಹ್ಞೂ ಅಲ್ಲ, ಆರು ದೇಶ ಶತ್ರು ಇದ್ದಾಗ ಅಷ್ಟು ಇಟ್ಕೊಳ್ದೇ ಇದ್ರೆ ಹೆಂಗೆ ಅವರು?
ಅದು ಬಾಂಬ್ ನಿರೋಧಕ ಆ ಥರ ಇಟ್ಕೊಂಡಿದ್ದಾರೆ. ಆಯ್ತಾ?
ಕರೆಕ್ಟ್.
ಅವ್ರಿಗೆ ಅವ್ರ ಜನಜೀವನ ಹೆಂಗಿದೆ, ದಿನನಿತ್ಯ ಜೀವನ ಇದ್ರ ಜೊತೆಗೆಲ್ಲ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ಅವರು.
ಹ್ಞೂ ಓಕೆ.
ಬಾಂಬ್ ಸೌಂಡ್ ಬಂದ್ರು ಕೂಡ ಬಂಕರ್ ಹೋಗ್ಬೇಕಾದ್ರೆ ಅವ್ರ ಮಕ್ಳು ಪಾಠ ಬರ್ಸ್ತಾ ಇರ್ತಾರೆ.
ಎಷ್ಟು ಜನ ಎಷ್ಟು ಜನ ಲೇಡೀಸ್ ಎಷ್ಟು ಜನ ಇದ್ರು ಮೇಡಮ್? ಮೆಟಿಲ್ಡಾ ಮೇಡಮ್ ಎಷ್ಟು ಜನ ಇದ್ರಿ?
ಏಳು ಜನ ಇದ್ವಿ ನಾವು, ಏಳು ಜನ ಇದ್ವಿ.
ಏಳು ಜನ ಇದ್ರಿ. ಅವ್ರದ್ದೊಂದು ಕತೆ, ಅವ್ರನ್ನ ಧೈರ್ಯ ತುಂಬ್ಕೋತಾರೆ. ನಿಮ್ಮ ಮನೆಗಳಲ್ಲಿ ನಿಮಗೆ ಬಹಳ ಬಹುಮಾನಗಳು ಆ ಟೈಮಲ್ಲಿ ಆ ಕಡೆಯಿಂದ ಬಂದಿರಬೇಕು. ಹಾಂ, ಹೇಗಿತ್ತು ನಿಮ್ಮ ಸಿಚುವೇಶನ್ಸ್ ಹೇಗಿತ್ತು ಮನೆ ಕಡೆ?
ಇಲ್ಲ, ನಮಗೂ ಫಸ್ಟ್ ಡೇ ನಾವು ನಮ್ಮ ಸ್ನೇಹಿತರೊಬ್ರು ನನಗೊಂದು ಆ್ಯಪ್ ಕಳಿಸಿದ್ರು, ಇಮಿಡಿಯೇಟ್ ಆಗಿ ಇದನ್ನ ನೀನು ಡೌನ್ಲೋಡ್ ಮಾಡ್ಕೊ ಅಂತೇಳಿ.
ಓಕೆ. ಹಾಂ
ಆ್ಯಪ್ ಏನಂತಂದರೆ ಹೋಮ್
ಹಾಂ ಹಾಂ ಹ್ಞೂ ಓಕೆ ಹ್ಞೂ
ಹೋಮ್ ಫ್ರಂಟ್ ಕಮಾಂಡ್ ಅಂತ ಹೇಳಿ. ಆ ಇಮಿಡಿಯೇಟ್ ಆಗಿ ಅದನ್ನ ಆ್ಯಪ್ ಹಾಕು ಅಂತ ಹೇಳಿದ್ರು. ಇಮಿಡಿಯೇಟ್ ಆಗಿ ನಾನು ಆ್ಯಪ್ ಹಾಕೊಂಡೆ.
ಹ್ಞೂ
ಅವತ್ತು ಸಂಜೆ ನಮಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು, ಮಲ್ಕೊಂಡಿದ್ದೀವಿ ನಾವು.
ಓಕೆ
ಮಲಗಿದ ತಕ್ಷಣ ಸೈರನ್ ಬಂದ್ಬಿಡ್ತು ಮೊಬೈಲಲ್ಲೇ.
ಓಕೆ ಹ್ಞೂ ಹೊರಗಡೆ ಸೈರನ್ ಬರೋದು ಬೇರೆ, ಆ್ಯಪ್
ಯಾವ ರೀತಿ ಅಂದ್ರೆ ಈಗ ಆಂಬ್ಯುಲೆನ್ಸ್ ಸೌಂಡ್ ಅಲ್ಲ ಅದು, ಹಾ
ಆಮೇಲೆ
ಆ್ಯಪ್ ಅಲರ್ಟ್ ಮಾಡ್ಬಿಡುತ್ತೆ.
ಆ್ಯಪ್ಗೆ ಬಂದ್ಬಿಡುತ್ತೆ ಅಲರ್ಟ್.
ಆಪ್ ಅಲರ್ಟ್ ಮಾಡುತ್ತೆ, ಎಸ್ ಎಂ ಎಸ್ ಬರುತ್ತೆ, ವೈಬ್ರೇಷನ್ ಆಗುತ್ತೆ,
ಹುಷಾರು, ಬಂಕರ್ ಅಂದ್ರೆ ಕೆಳಗಡೆ ಹೋಗ್ಬಿಡಿ ನೀವು ಅಂತ, ಅಂಡರ್ಗ್ರೌಂಡ್ ಹೋಗಿ ನೀವು.
ಫಸ್ಟ್ ಫಸ್ಟ್ ಸೈರನ್ ಏನ್ ಬರುತ್ತೆ ಅಂತಂದ್ರೆ, ಆ, ಇಲ್ಲ ಹೋಗಿ
ಹಾಂ ಓಕೆ
ಸೇಫ್ಟಿ ಜಾಗಕ್ಕೆ ಹೋಗಿ ಅಂತ, ಆ ಹತ್ರ ಈ ಬಂಕರ್ ಅಥವಾ ಶೆಲ್ಟರ್ ಪಕ್ಕಕ್ಕೆ ಹೋಗಿ ಅಂತ ಬರುತ್ತೆ ಮಾಹಿತಿ.
ಸೇಫ್ಟಿ ಜಾಗಕ್ಕೆ ಹೋಗಿ ಅಂತ
ಓಕೆ ಫೈನ್.
ಫಸ್ಟ್ ಅಲರ್ಟ್ ಬಂದ್ಬಿಡುತ್ತೆ.
ಹ್ಞೂ
ಅದು ಬಂದಿದ ತಕ್ಷಣನೇ ನಾವು ಇಮಿಡಿಯೇಟ್ ಆಗಿ ರೂಮಿಂದ ಹೊರಗಡೆ ಬಂದ್ಬಿಡ್ತೀವಿ.
ಹ್ಞೂ
ನಮ್ಮ ಕಾರಿಡಾರ್ ಅಲ್ಲೇ ಇರುವ ಎಂಡ್ ಎಕ್ಸಿಟ್ ಇದಿದೆ, ಅಲ್ಲಿ ನಿಂತ್ಕೊಂಡಿರ್ತೀವಿ. ಅಲ್ಲಿ ಸ್ಟೆಪ್ಸ್ ಇದೆ.
ಓಕೆ
ಇಮಿಡಿಯೇಟ್ ಆಗಿ ನಮ್ಗೆ ಲಿಫ್ಟ್ ಅಲ್ಲಿ ಹೋಗೋಕ್ಕೂ ಆಗಲ್ಲ. ನಾವಿದ್ದಿದ್ದು ಫಿಫ್ಟೀನ್ತ್ ಫ್ಲೋರ್, ಇವರು ಸಿಕ್ಸ್ಟೀನ್ ಫ್ಲೋರ್ ಅಲ್ಲೇನೆ ಇದ್ರು,
ಟ್ವೆಲ್ತ್ ಟ್ವೆಲ್ತ್
ಹ್ಞೂ ಓಕೆ
ಟ್ವೆಲ್ತ್ ಫ್ಲೋರ್ ಅಲ್ಲಿ. ಸೊ ಇಮಿಡಿಯೇಟ್ ಆಗಿ ಸ್ಟೇರ್ ಕೇಸ್ ಇಳಿಬೇಕಲ್ಲ ಫಿಫ್ಟೀನ್ತ್ ಫ್ಲೋರ್ ಇಂದ ಕೆಳಗಡೆ.
ಹ್ಞೂ ಹ್ಞೂ ಓಕೆ
ಲಾಬಿ ಮಾತ್ರ ಅಲ್ಲ, ಅದರಿಂದ ಮೂರು ಸ್ಟೆಪ್ಸ್ ಇದೆ ಪುನಃ ಸೇಫರ್ ಝೋನ್ ಅದು.
ಓಕೆ ಹ್ಞೂ ಹ್ಞೂ
ಸೊ ಸ್ಟೇರ್ ಕೇಸ್ ಇಂದಾನೆ ಅದು round by round staircase ಬೇರೆ ಸುತ್ಕೊಂಡೇ ಇಷ್ಟೇ ಗ್ಯಾಪ್ ಇರುತ್ತೆ, ಅದ್ರಲ್ಲಿ ಇಳಿದು ಬರ್ಬೇಕು.
ಓಕೆ ಹ್ಞೂ ಹ್ಞೂ ಹ್ಞೂ
ಇಳಿತಾನೇ ಇರ್ಬೇಕಾದ್ರೆ ಏನಾಗುತ್ತೆ, rocket and missiles are in your zone ಅಂತ ಬರುತ್ತೆ, ಟೆಲ್ ಅವೀವ್ ಅಂತ ನಾವಿದ್ದ ಜಾಗ ಬಂದ್ಬಿಟ್ಟಿದೆ ಅಂತ.
ಓಕೆ ಹ್ಞೂ ಓಕೆ ಹ್ಞೂ
ಇನ್ನೇನು ನಾವು ಸ್ವಲ್ಪ ಅಲ್ಲೊಂದು ಗ್ಯಾಪ್ ಇರುತ್ತೆ, ಅದ್ರಲ್ಲಿ ನೋಡ್ತಾ ಇದ್ರೆ ಬರುತ್ತೆ.
ಹ್ಞೂ ನೋಡಿದ್ರಿ ನೀವು ಒಟ್ಟಿನಲ್ಲಿ.
ಆ ನೋಡಿದೀವಿ ಸೌಂಡ್ ಸೌಂಡ್ ಅದು ಹೌದೌದು,
ಓಕೆ, ಲೈಫಲ್ಲಿ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ ನಿಮಗೆ. ಟಿವಿಲಿ ನೋಡೋದು ಬೇರೆ ಮೇಡಮ್, ರಿಯಲ್ ಆಗಿ ಅದನ್ನ ಮಿಸೈಲ್ ಬರ್ತಿದೆ ಅಂದ್ರೆ ಅದು ಆ ಎಕ್ಸ್ಪೀರಿಯನ್ಸೇ ಬೇರೆ ಇರ್ತದೆ.
ಆ ದೊಡ್ಡದಾಗಿ ಸೌಂಡ್ ಬರುತ್ತೆ.
ಓಕೆ
ಅದು ಬೀಳೋ ಜಾಗದಲ್ಲಿ ನಮಗೆ ಕೇಳಿಸುತ್ತೆ.
ಹ್ಞೂ
ಇಮಿಡಿಯೇಟ್ ಆಗಿ ನಾವು ಹೋಗಿ ಸೇಫರ್ ಝೋನಲ್ಲಿ ಕೂತ್ಕೊಂಡ್ ಬಿಡ್ತೀವಿ.
ಓಕೆ
ಎಲ್ಲ ಅಲ್ಲೇ ಇರ್ತೀವಿ ಒಂದು half an hour, sometimes one hour ಆಗುತ್ತೆ.
ಹ್ಞೂ
ಅದು ಶಾಂತವಾದ್ಮೇಲೆ ನಮಗೆ ಸೆಕೆಂಡ್ ಮೆಸೇಜ್ ಬರುತ್ತೆ, ಇನ್ನೊಂದು ಸೈರನ್ ಬರುತ್ತೆ, ಎವ್ರಿಥಿಂಗ್ is fine, ಇವಾಗ ನೀವು ಹೋಗ್ಬೋದು ನಿಮ್ಮ.
ಓಕೆ ಹ್ಞೂ ಮತ್ತೆ ಹೋಗುತ್ತೆ. ಈಗ natarajgowda ರೆ, ಈಗ ಇಲ್ಲಿ ಇನ್ನೊಂದು ಏನು ಮುಖ್ಯವಾದ ಪ್ರಶ್ನೆ ಏನು ಬರುತ್ತೆ ಅಂತ ಹೇಳಿದ್ರೆ, ಈಗ ನಾವು ಎಲ್ಲ ಮಾತಾಡ್ಬೇಕಾದ್ರೆ ಸುಮಾರು ಡಿಬೇಟ್ ಮಾಡಿದ್ದೀವಿ ಇದೇ ಇಸ್ರೇಲ್ ಬಗ್ಗೆ, ಇರಾನ್ ಬಗ್ಗೆ. ಇಸ್ರೇಲ್ ಬಗ್ಗೆ ಕಾನ್ಫಿಡೆನ್ಸ್ ಏನು ಅಂದರೆ ಅವ್ರ ಬಳಿ ಐರನ್ ಡೋಮ್ ಇದೆ, ಸಾಧ್ಯನ ಅಭೇದ್ಯ ಇದು, ಕ್ಷಿಪಣಿನ ಆಕಾಶದಲ್ಲೇ ಹೊಡೆದು ಹಾಕ್ಬಿಡ್ತಾರೆ. ಇದನ್ನು ದಾಟಿಯೂ ಕೂಡ ಇರಾನ್ ಕಡೆಯಿಂದ ಆ ಥರ ನಿಮ್ಗೆ ಕ್ಷಿಪಣಿಗಳು ಬರೋಕ್ಕೆ ಶುರುವಾದಾಗ ಮೈಂಡಲ್ಲಿ ಏನು ಓಡ್ತಿತ್ತಾಗ ಅಂತ, ಇದೇನಿದು ಕತೆ ಅಂತ, ನಾವು ಅಂದ್ಕೊಂಡಿದ್ದು ಬೇರೆ, ಇಲ್ಲಿ ನಡೀತಿರೋದು ಬೇರೆ ಅಂತ ಒಂದು ಫೀಲ್ ಇರಲ್ವಾ ನಿಮಗೆ ಅಂತ?
ಇಲ್ಲ, ಖಂಡಿತವಾಗಿ ಇಲ್ಲ. ಅವರು ಐರನ್ ಡೋಮ್ ಇದ್ರೂ ಕೂಡ ನೂರು ಕ್ಷಿಪಣಿಗಳು ಬಂದರೆ ಇವರೊಂದು ತೊಂಬತ್ತೈದು ತೊಂಬತ್ತಾರು ಮಾತ್ರ ಇಂಟರ್ಸೆಪ್ಟ್ ಮಾಡಿ ಪುಡಿ ಪುಡಿ ಮಾಡಿ ಬೂದಿ ಮಾಡ್ಬೋದು ಆಕಾಶದಲ್ಲಿ.
ಓಕೆ ಹ್ಞೂ ಕರೆಕ್ಟ್. ಇನ್ನೊಂದು ಐದಾರು ಒಂದೊಂದು ಬಿಡ್ತಾರೆ.
ಮೂರು ನಾಲ್ಕಾರು ಕೆಳಗೆ ಬಿದ್ದೇ ಬೀಳ್ತವೆ, ಅದು ಎಲ್ಲರೂ ಬೀಳ್ಬೋದು, ಆ ಎಲ್ಲರೂ ಬೀಳ್ಬೋದು, ನಾವಿದಂತಹ ಹೋಟೆಲ್ ಮೇಲೂ ಬೀಳ್ಬೋದು.
ಓಕೆ
ನನಗೆ ಆ ಭರವಸೆ ಇತ್ತು.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ನಾವು ಹೋಗೋದ್ರೊಳಗೆ ಹದಿನೈದು ದಿನ ಇದ್ದಿದ್ರೆ ನಾವು ಹೋಗೋದ್ರೊಳಗೆ ನಾವು ಕೂಡ ನಮ್ಮ ಪಕ್ಕದ ಬಿಲ್ಡಿಂಗಿಗೋ ಇನ್ನೊಂದು ಸ್ವಲ್ಪ ದೂರದ ಕಣ್ಣು ಕಾಣೋ ಬಿಲ್ಡಿಂಗಲ್ಲೋ ಬಿಲ್ಡಿಂಗ್ ಮೇಲೆ ನಾವು ಸಾವು ನೋವಾಗುತ್ತೆ ಅಂತಲ್ಲ, ಪ್ರಾಣಕ್ಕಲ್ಲ, ನಾವು ಬಂಕರ್ಗೆ ಹೋದ್ರೆ ಸಾವಾಗಲ್ಲ, ಇದು ಗ್ಯಾರಂಟಿ ಇದೆ.
ಹೊಡಿತಾರೆ ಅವರು. ಓಕೆ ಓಕೆ ಹ್ಞೂ
ಆದರೆ ಬೀಳ್ತಿತ್ತು ಅನ್ನೋ ಒಂದು ಆ ಒಂದು ಆತಂಕ ಖಂಡಿತ ಇತ್ತು, ಎಲ್ಲಿ ಬೇಕಾದ್ರೂ ಬೀಳ್ಬಹುದು ಅಂತ.
ಓಕೆ
ಸಿ ನಮ್ಮಿಂದ ಆರ್ನೂರು ಮೀಟರ್ ದೂರದಲ್ಲಿ ಅಮೆರಿಕನ್ ಎಂಬಸಿ ಇದೆ, ಅಲ್ಲೂ ಬಿತ್ತು, ಟಾರ್ಗೆಟೆಡ್ ಅದು.
ಓಕೆ ಹ್ಞೂ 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 ಓಕೆ
ಸೊ ನಾವು ನಾವು ಒಂದು ನೋಡಿದ್ದಂತಹ ಒಂದು ರಸ್ತೆಯಲ್ಲಿ ಬರ್ತಾ ಇದ್ದ ಒಂದು ಆಸ್ಪತ್ರೆ ಮೇಲೆ ಬಿತ್ತು.
ಹೊಡೆದ್ರು.
ನಾವು ಆ ಆಸ್ಪತ್ರೆ ಹೌದು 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 ಹೌದು.
ಇದೇನು ಅದು ಆಸ್ಪತ್ರೆ ದೊಡ್ಡ ದಾಳಿ ಆಯ್ತಾ, ತೌಸಂಡ್ ಬೆಡ್ ಹಾಸ್ಪಿಟಲ್.
ಸೊ ಸಿ ನಾವು ಈ ಆ ಇಡೀ ದೊಡ್ಡ ಹೋಟೆಲಲ್ಲಿ ನಾವು ಟೂರಿಸ್ಟ್ ಅಂತ ಇದ್ದಿದ್ದೆ ನಾವು ಇಷ್ಟು ಜನ.
ಓಕೆ ಹ್ಞೂ ಹ್ಞೂ ಓಕೆ ಓಕೆ
ಅದು ನಾವು ಎಜುಕೇಶನ್ ಟೂರ್ಗೆ ಅದು ಹೋಗಿದ್ದು, ನಾವು ಇಷ್ಟೇ ಜನ ಇದ್ದಿದ್ದು.
ಹ್ಮ್
ಬರ್ತಾ ಬರ್ತಾ ಮೂರು ದಿನದೊಳಗೆ ಇಡೀ ಹೋಟೆಲ್ ತುಂಬ್ಕೊಂಡ್ಬಿಡ್ತು.
ಹ್ಮ್
ಆ ಜನ ಯಾರು ಅಂದ್ರೆ ಲೋಕಲ್ಸ್, ಹಳ್ಳಿ ಜನ, ಅಲ್ಲಿನ ಜನ.
ಅವರು ಅಲ್ಲಿಗೆ ಬರೋ ಸೇರ್ಕೊಂಡ್ಬಿಟ್ರು, ಸೇಫ್ಟಿ.
ಯಾಕಂದ್ರೆ ಅವ್ರ ಮನೆ ಸೇಫ್ಟಿ ಅಲ್ಲ, ಅವ್ರ ಮನೆ ಮೇಲೆ ಬಾಂಬ್ ಬಿದ್ದಿದ ಮೇಲೆ ಅವ್ರು ಬಂದಿದ್ದು.
ಓ ಓಕೆ
ಅವ್ರ ಮನೆ ಮೇಲೆ ಬಾಂಬ್ ಬಿತ್ತು, ಅವ್ರ ಶೆಲ್ಟರ್ಗೆ ಹೋಗಿ ಬದುಕುಳಿದು ಬಂದ್ರು.
ಹ್ಮ್
ಬಂದು ಮನೆ ಹೊಡೆದೋಗಿದೆ, ಎಲ್ಲೋಗ್ಬೇಕು ಅವರು?
ಕರೆಕ್ಟ್.
ಸೊ ಹೋಟೆಲ್ಗೆ ಬಂದು ಗೌರ್ಮೆಂಟ್ ಅಕಾಮಿಡೇಷನ್ ಮಾಡಿಕೊಟ್ಟಿದೆ, ಬಂದು ಹೋಟೆಲ್ಗೆ ಬಂದು ಸ್ಟೇ ಮಾಡೋಕೆ ಶುರು ಮಾಡಿದ್ರು.
ಹ್ಮ್ ಓಕೆ
ಸಿ ಅಂದ್ರೆ ಆ ಥರ ವಾತಾವರಣ ಇಡೀ ಇಸ್ರೇಲ್ ರಾಷ್ಟ್ರದಲ್ಲಿ ಆ ಟೈಮಲ್ಲಿ ಆಗಿತ್ತು. ನಮ್ಮ ಹೋಟೆಲಲ್ಲಿ ಸುಮಾರು ಒಂದು ನೂರು ಜನ ಬಂದಿರಲಿಲ್ವಾ,
ಓಕೆ
ಹೌದು, ಇದ್ರು.
ಹ್ಮ್ ಹ್ಮ್ ಹ್ಮ್
ಮಕ್ಕಳು ಮರಿ ಎಲ್ಲ ಸಮೇತ ಸೇರಿ ಒಂದು ಮೂವತ್ತು ನಲ್ವತ್ತು ಕುಟುಂಬದವರು ಕಣ್ಮುಂದೆ ಇದ್ದು.
ಓಕೆ
ಸೊ ಆ ರೀತಿ ವಾತಾವರಣ ಇಡೀ ದೇಶದಲ್ಲಿತ್ತು.
ಹ್ಮ್
ಅದು ಮೂರನೇ ದಿನ ನಾಲ್ಕನೇ ದಿನಕ್ಕಂತೂ ತೀವ್ರತೆ ಜಾಸ್ತಿ ಆಗಿತ್ತು.
ಹ್ಮ್
ನಿನ್ನೆ ಮೊನ್ನೆ ನೋಡಿದ್ರೆ ನಾವು ಬಂದ್ಬಿಟ್ಟಿದ್ದೀವಿ, ಈಗ ನಿನ್ನೆ ಮೊನ್ನೆ ಇನ್ನೂ ಜಾಸ್ತಿ ಆಗಿದೆ ಅಂತ ಮಾಹಿತಿ ಇದೆ.
ಕರೆಕ್ಟ್. ಹ್ಮ್
ಸಿ ಅವ್ರದ್ದು ಟೆಕ್ನಾಲಜಿ ಚೆನ್ನಾಗಿದೆ ಇಸ್ರೇಲ್ ಅವ್ರದ್ದು, ಆಮೇಲೆ ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿದ್ದಾರೆ.
ಓಕೆ ಹ್ಮ್ ಹ್ಮ್
ಟೆಕ್ನಾಲಜಿ ಚೆನ್ನಾಗಿರೋದಕ್ಕೇನೆ ಅವ್ರು ಇಲ್ಲಿವರೆಗೂ ಸರ್ವೈವ್ ಆಗಿ ಸಾಧ್ಯ ಆಗಿರೋದು.
ಕರೆಕ್ಟ್.
ಯಾಕಂದ್ರೆ ಅಲ್ಲಿ ಗೊತ್ತಿಲ್ಲ ಅವ್ರ ವಿರುದ್ಧವಾಗಿ ಯಾರ್ಯಾರು ಎಷ್ಟೆಷ್ಟು ಮಿಸೈಲ್ ಕಳಿಸ್ತಾ ಇದ್ದಾರೆ, ಏನು ವಿಷಯವಾಗಿದೆ ಅಂತ ಅದು ಮಾಹಿತಿ ಇಲ್ಲ. ಬಟ್ ತೀವ್ರತೆ ಜಾಸ್ತಿ ಇದೆ.
ಓಕೆ
ಸೊ ಬಟ್ ಪ್ರತಿಯೊಬ್ಬರು ಅದಕ್ಕೆ ಹೊಂದ್ಕೊಂಡಿರೋದ್ರಿಂದ ಬದುಕುಳಿತಾರೆ, ಬಂಕರ್ಗಾದ್ರೂ ಹೋಗಿ ಉಳ್ಕೊಂತಾರೆ. ಸೊ ಆ ಥರ ಸಾವು ನೋವು ಕಡಿಮೆ ಆಗಿದೆ.
ಹ್ಮ್ ಮತ್ತಷ್ಟು ಮಾತಾಡ್ತೀನಿ ಒಂದು ಬ್ರೇಕ್ ಆದಮೇಲೆ.